ಶಾಸ್ತ್ರ ಹೇಳ್ಕೊಡೋ ಮೇಡಮ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಮರ್ತೋಯ್ತೋ ಅಥವಾ ಶಾಸ್ತ್ರದಲ್ಲೇ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅಂತ ತಿಳ್ಕೊಂಡಿಲ್ವೋ ಗೊತ್ತಿಲ್ಲ. ಇನ್ನು ಮುಂದೆ ಆದರೂ ಕಲ್ತ್ಕೊಳ್ಳಿ. ಒಬ್ಬ ರಾಯರ ಭಕ್ತ ಇನ್ನೊಬ್ಬ ರಾಯರ ಭಕ್ತರಿಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಮೇನ್ ಬೇಸಿಕ್ ಥಿಂಗ್ಸ್ ಇದು. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು, ಕೆಲವರು ಎಷ್ಟೋ ಮಂದಿ ಇವತ್ತಿಗೂ ಕೂಡ ಈ ಕ್ಷಣಕ್ಕೂ ರಾಯರ ಆಶೀರ್ವಾದಕ್ಕೋಸ್ಕರ ಕಾಯ್ತಿರ್ತಾರೆ. ಒಂದೇ ಒಂದು ಹೂವು ಇಲ್ಲ ಒಂದೇ ಒಂದು ದಳ ತುಳಸಿನ ರಾಯರಿಂದ ಪಡ್ಕೊಂಡ್ರೆ ಸಾಕಲ್ಲ ಅಂತ ಹಂಬಲ್ಸೋ ಮಂದಿ ಎಷ್ಟೋ ಜನ ಇದ್ದಾರೆ. ಅಂಥವ್ರ ಮಧ್ಯ ರಾಯರು ನಾನು ದೇವ್ರ ಮನೆಗೆ ಹೋದಾಗೆಲ್ಲ ಬರಿಗೈಲಿ ಕಳಿಸ್ದೆ ಆಶೀರ್ವಾದ ಮಾಡಿ ಕಳಿಸ್ತಾರೆ. ರಾಯರೇ ಮನ್ಸಾರೆ ಆಶೀರ್ವಾದ ಮಾಡ್ತಾರೆ. ಅದನ್ನು ನಾನು ವಿಡಿಯೋ ಕೂಡ ಮಾಡ್ಕೊಳ್ತೀನಿ. ಆ ವಿಡಿಯೋ ಮಾಡಿಕೊಂಡು ರಾಯರ ಒಂದು ಆಶೀರ್ವಾದ ಬೇರೆಯವ್ರಿಗೂ ಕೂಡ ತಲುಪಲಿ, ಬೇರೆಯವರು ಕೂಡ ನೋಡಲಿ ಅಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ರಾಯರ ಆಶೀರ್ವಾದದ ಮುಂದೆ ಬೇರೆ ಏನಾದರೂ ದೊಡ್ಡದು ಅನ್ನೋದು ಇದೆಯಾ? ರಾಯರ ಒಂದು ಆಶೀರ್ವಾದಕ್ಕೆ ಬೆಲೆ ಅನ್ನೋದನ್ನು ಕಟ್ಟೋದಕ್ಕಾಗತ್ತಾ? ಮೊದಲು ಮೊದಲು ರಾಯರ ಆಶೀರ್ವಾದನ ಪಡ್ಕೊಂಡವರು ಇವತ್ತಿಗೂ ಕೂಡ ರಾಯರ ಆಶೀರ್ವಾದನ ಪಡ್ಕೊಂಡ ತಕ್ಷಣ ಕಣ್ಣಲ್ಲಿ ನೀರಿಟ್ಕೊಳ್ತಾರೆ, ರಾಯರು ನಮಗೆ ಆಶೀರ್ವಾದನ ಮಾಡಿದ್ರು ಅಂತ. ಅಂಥ ಒಂದು ರಾಯರ ಆಶೀರ್ವಾದದ ಬಗ್ಗೆ ಇಲ್ಲಿದ್ ಸಲ್ಲದ್ ಮಾತಾಡ್ತಿರಲ್ಲ. ಹೂವಿಟ್ಟ ತಕ್ಷಣನೇ ಕೆಲವೊಮ್ಮೊಮ್ಮೆ ರಾಯರು ಆಶೀರ್ವಾದನ ಮಾಡ್ತಾರೆ, ನನಗೆ ಮಾಡಿದ್ದಾರೆ. ಕೆಲವೊಂದೊಂದ್ಸಲ ನಾನೇನೋ ರಾಯರ ಜೊತೆ ಮಾತಾಡ್ತಾ ಇರ್ತೀನಿ ಮಕ್ಕಳ ಹಾಗೆ ಮುಗ್ಧತೆಯಿಂದ, ಅವಾಗಲೂ ಕೂಡ ರಾಯರು ನನಗೆ ಆಶೀರ್ವಾದನ ಮಾಡ್ತಾರೆ. ಇನ್ನೂ ಕೆಲವೊಂದೊಂದ್ಸಲ ಏನೋ ಶ್ಲೋಕಗಳನ್ನ ಹೇಳ್ತಿರ್ತೀನಿ, ಆ ಟೈಮಲ್ಲಿ ರಾಯರು ನನಗೆ ಆಶೀರ್ವಾದನ ಮಾಡ್ತಾರೆ. ಅಥವಾ ಇನ್ನೊಂದೇನೋ ನನ್ನ ಗೊಂದಲನ ಅವ್ರ ಹತ್ರ ಹೇಳ್ಕೊಳ್ತಿರ್ಬೇಕಾದ್ರೆ ಯಾವತ್ತೂ ಕೂಡ ಒಂದು ತಿಳ್ಕೊಳ್ಳಿ, ರಾಯರೇ ನನಗೆ ನೀವು ಆಶೀರ್ವಾದನ ಮಾಡಬೇಕು, ನನ್ನ ಗೊಂದಲನ ಸರಿ ಮಾಡ್ತೀನಿ ಅಂತ ಯಾವತ್ತೂ ಕೂಡ ನಾನು ಹೂವಿನ ಮೂಲಕ ಸೂಚನೆ ಕೊಡಿ ಅಂತ ಕೇಳ್ದವಳೇ ಅಲ್ಲ. ನಾನು ಕೇಳದೇ ಇದ್ದರೂ ನಾನು ಮಾತಾಡುವಾಗ ರಾಯರು ಹೂವಿನ ಮೂಲಕ ಆಶೀರ್ವಾದನ ಮಾಡ್ತಾರೆ. ಇದರಲ್ಲಿ ತಪ್ಪೇನಿದೆ? ನೀವು ರಾಯರ ಭಕ್ತರಾಗಿ ರಾಯರು ಮಾಡ್ತಿರುವಂಥ ಆಶೀರ್ವಾದದ ವಿಡಿಯೋನ ನೋಡಿದಾಗ ಅರ್ಥ ಮಾಡ್ಕೋಬೇಕು. ಆ ವಿಡಿಯೋದಲ್ಲಿ ಕೇವಲ ನಾವು ರಾಯರು ಹೂ ಕೊಡ್ತಿರೋಂಥ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕಿರ್ತೀವಿ ಹೊರತು ಅದರ ಹಿಂದೆ ನಡೆದಂತಹ ಸಂದರ್ಭಗಳನ್ನ ಹಾಕಲ್ಲ. ಹಂಗೆ ಹಾಕ್ತಾ ಕೂತ್ಕೊಂಡ್ರೆ ಅವರ್ಸ್ ಅವರ್ಸ್ ಗಟ್ಟಲೆ ಬೇಕು. ಹಾಗಾಗಿ ನಾವೇನೆಲ್ಲ ಮಾತಾಡ್ದೋ ಅಥವಾ ಏನೆಲ್ಲ ಶ್ಲೋಕಗಳನ್ನ ಹೇಳ್ದೋ ಅಥವಾ ನಾನೇನೇನು ನನ್ನ ಕಷ್ಟ ಸುಖಗಳನ್ನ ರಾಯರ ಹತ್ರ ಹಂಚ್ಕೊಂಡೆ ಅದನ್ನೆಲ್ಲ ಕೂಡ ಅಲ್ಲಿ ಅಪ್ಲೋಡ್ ಮಾಡಿದೆ. ಜಸ್ಟ್ ರಾಯರು ಹೂ ಕೊಡ್ತಾರಲ್ಲ ಅದನ್ನಷ್ಟೇ ಮಾತ್ರ ಕಟ್ ಮಾಡಿ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡ್ತೀವಿ. ಇದನ್ನ ನೀವು ಅದು ಹೆಂಗೆ ರಾಯರ ಆಶೀರ್ವಾದ ಮಾಡ್ತಾರೆ, ಮಾಡೋಂಥದ್ದು ಕೆಲವ್ರಿಗೆ ಮಾತ್ರ ಹಾಗೆ ಹೀಗೆ ಅಂತ ಹೇಳ್ತಿರಲ್ಲ. ರಾಯರ ಆಶೀರ್ವಾದನ ಪಡ್ಕೊಳ್ಳೋದಕ್ಕೂ ಕೂಡ ಪುಣ್ಯ ಮಾಡಿರಬೇಕು. ಹೋಗಿ ಮೊದಲನೇ ಬಾರಿ ಅಥವಾ ರಾಯರ ಆಶೀರ್ವಾದನ ಪಡ್ಕೊಳ್ತಿರೋ ಅಂಥವ್ರನ್ನ ಕೇಳಿ ತಿಳ್ಕೊಳ್ಳಿ, ಅವ್ರಿಗೆ ಎಷ್ಟು ಆನಂದ ಆಗಿರುತ್ತೆ. ಆ ಆನಂದ ಆದಾಗ ಎಷ್ಟೋ ಜನ ಕಣ್ಣೀರಿಟ್ಟಿರೋದು ಕೂಡ ಉಂಟು, ನಮಗೆ ರಾಯರು ಆಶೀರ್ವಾದನ ಮಾಡಿದ್ದಾರೆ ಅಂತ. ರಾಯರ ಆಶೀರ್ವಾದ ಪಡ್ಕೊಳ್ಳೋದಕ್ಕೂ ಕೂಡ ಅವಾಗಲೇ ಹೇಳ್ದಾಗೆ ಪುಣ್ಯ ಅನ್ನೋದನ್ನು ಮಾಡಿರಬೇಕು. ಮತ್ತು ಮಾತಾಡಿ ಅಂತಲೇ ಒಂದಷ್ಟು ಕ್ವಶನ್ಸ್ನ ಕೇಳಿದ್ದೀರಾ, ನಿಧಾನವಾಗಿ ಉತ್ತರ ಕೊಡ್ತೀನಿ ತಗೊಳ್ಳಿ. ಅಭಿಷೇಕನ ಮಾಡ್ತಾರೆ ರಾಯರ ಸುತ್ತ ವಿಗ್ರಹಗಳನ್ನ ಇಟ್ಟು ಮಾಡಬಾರ್ದು ಮಾಡಬಾರ್ದು ಅಂತ ಹೇಳೋದಕ್ಕೆ ನೀವು ಯಾರು? ನಿಮ್ಮನೆಗೇನಾದರೂ ನಾನು ಬಂದು ಅಭಿಷೇಕ ಮಾಡ್ತಿದ್ದೀನಾ? ನಮ್ಮನೆ ಒಳಗಡೆ ನಾನು ಅಭಿಷೇಕನ ಮಾಡ್ತಿರೋದು. ಮತ್ತು ನಾನೇ ಯಾಕೆ ಅಭಿಷೇಕ ಮಾಡ್ತಿದ್ದೀನಿ ಅನ್ನೋದಕ್ಕೆ ಕಾರಣ ನನಗೆ ಗೊತ್ತು, ಮತ್ತು ಪೂಜ್ಸು ಅಂತ ನನ್ನ ತಂದೆಯವರಾದ ರಾಯರಿಗೆ ಗೊತ್ತು. ಇದ್ರ ಮಧ್ಯೆ ನೀವು ನಂದೇಲ್ ಇಡ್ಲಿ ನಂಗಮ್ಮ ಅಂತ ಬಂತಿರಲ್ಲ, ಇದೆಲ್ಲ ಸರಿನಾ ನಿಮಗೆ? ಇದನ್ನೆಲ್ಲ ಶಾಸ್ತ್ರ ಹೇಳ್ಕೊಡುತ್ತಾ? ಶಾಸ್ತ್ರ ಹೇಳ್ಕೊಡೋ ಅಂಥ ಒಳ್ಳೆ ವಿಚಾರಗಳನ್ನ ಮೊದಲು ನಿಮ್ಮ ಜೀವನದಲ್ಲಿ ಅನುಸರಿಸಿ, ಆಮೇಲೆ ಆ ಶಾಸ್ತ್ರನ ಬೇರೆಯವ್ರಿಗೆ ಬಂದು ಹೇಳ್ಕೊಡಿ. ಮಾತಿಗೆ ಮುಂಚೆ ರಾಯರು ಅಂದರೆ ಯತಿಗಳು, ರಾಯರು ಅಂದರೆ ಯತಿಗಳು. ನಿಮ್ಮ ಬಾಯಲ್ಲಿ ಏನು ಹೇಳ್ತೀರಾ ಅನ್ನೋ ಸ್ಪಷ್ಟತೆ ನಿಮಗೇ ಇರಲ್ಲ. ಎಷ್ಟೋ ಬಾರಿ ಹೇಳ್ತೀರಾ ರಾಯರು ಯತಿಗಳು, ಅವ್ರಿಗೆ ಗೆಜ್ಜೋಸ್ತ್ರ ಹಾಕಬಾರ್ದು ಅಂತ. ಮತ್ತು ನೀವೇ ನಿಮ್ಮ ಬಾಯಿಂದ ಹೇಳ್ತೀರಾ ಗೆಜ್ಜೋಸ್ತ್ರ ಹಾಕಬೇಕು ಅಂತ. ಕೆಲವೊಂದೊಂದು ಸಲ ಹೇಳ್ತೀರಾ ಹೂನ ಹಂಗಾಗ್ತಾರೆ ಹಿಂಗಾಗ್ತಾರೆ ಅಂತ. ಅದೇ ನೀವು ಮತ್ತೆ ಹೇಳ್ತೀರಾ ಒಂದು 5 ಥರ ಹೂಗಳನ್ನ ತಂದು ಹಾಕಿ, 4 ಥರ ಹೂಗಳನ್ನ ತಂದು ಹಾಕಿ ಅಂತ. ಇದೇ ಗುರುಸ್ತೋತ್ರನ ನಿಮ್ಮದೇ ಆದ ಚಾನಲಲ್ಲಿ ನಿಮ್ಮದೇ ಆದ ವಿಡಿಯೋದಲ್ಲಿ ಏನಂತ ಹೇಳಿದ್ದೀರಾ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆವಾಗಲೇ ಹೇಳಿದ್ನಲ್ಲ, ನಿಮ್ಮ ಆತ್ಮ ಸಾಕ್ಷಿನೇ ಎಲ್ಲದಕ್ಕೂ ಕೂಡ ಉತ್ತರ ಆಗಿರುತ್ತೆ ಅಂತ. ಹೋಗಿ ಗುರುಸ್ತೋತ್ರನ ಎಲ್ಲ ಕಡೆ ಹೆಣ್ಮಕ್ಳು ಹೇಳ್ಬೋದು ಅಂತ ಹೇಳಿಬಿಟ್ಟು ಅದೇ ಇನ್ನೊಂದು ವಿಡಿಯೋದಲ್ಲಿ ಹೆಣ್ಮಕ್ಳು ಗುರುಸ್ತೋತ್ರನ ಹೇಳಿದ್ರೆ ಬೀದಿಗೆ ಬಂದುಬಿಡ್ತಾರೆ, ಹಾಗೆ ಹೀಗೆ ಒಂದ ಎರಡ ನಿಮ್ಮ ಮಾತುಗಳು, ಎಲ್ಲ ನಿಮ್ಮ ಮಾತುಗಳು ನಿಮ್ಮ ವಿಡಿಯೋದಲ್ಲೇ ಸಿಗುತ್ತೆ. ಕೂತ್ಕೊಂಡು ನೀವು ಫ್ರೀ ಆದಾಗ ಕೇಳಿಸ್ಕೊಳ್ಳಿ ನಾನು ಹೇಳಿರೋದು ಸರಿನಾ ಸುಳ್ಳ ಅಂತ. ಹಾಗೆ ರಾಯರ್ ಸುತ್ತ ವಿಗ್ರಹಗಳನ್ನ ಇಡಬಾರ್ದು ಅಂತ ಹೇಳ್ತಿರಲ್ಲ, ರಾಯರ ಜೊತೆ ಯಾವ್ಯಾವ ದೇವ್ರುಗಳಿದ್ದಾರೆ ಅಂತ ನಿಮ್ಗೇನಾದರೂ ಗೊತ್ತಿದೆಯಾ? ರಾಯರು ಎಲ್ಲ ದೇವಾನ್ ದೇವತೆಗಳಿಗೆ ಅಚ್ಚುಮೆಚ್ಚು. ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿನೇ ಬಂದು ರಾಯರನ್ನ ಕೂರಿಸಿ ಅವ್ರಿಗೆ ಹೂವಿನ ಮಾಲೆನ ಹಾಕ್ತಾರೆ. ಹಾಗಿರುವಾಗ ರಾಯರ ಸುತ್ತ ಎಲ್ಲ ವಿಗ್ರಹಗಳನ್ನ ಇಟ್ಬಿಟ್ರೆ ತಪ್ಪಾಗುತ್ತಾ? ಯಾವ ಶಾಸ್ತ್ರ ಹೇಳಿದೆ ಮೇಡಮ್ ಅದು ಈ ಥರ ತಪ್ಪಾಗುತ್ತೆ ಅಂತ? ಇಷ್ಟೆಲ್ಲ ಶಾಸ್ತ್ರ ತಿಳಿದಿರೋ ನೀವು ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅನ್ನೋದು ಗೊತ್ತಾಗ್ಲಿಲ್ವಾ? ಮೊದಲು ಶಾಸ್ತ್ರದಲ್ಲಿ ಏನನ್ನ ಅಳವಡಿಸ್ಕೋಬೇಕು ಅದನ್ನು ಅಳವಡಿಸ್ಕೊಳ್ಳಿ. ನಾವು ಮಾಡುವಂತಹ ಪೂಜೆ ರಾಯರಿಗೆ ತಲುಪಿದಾಗ ಬರೀ ರಾಯರಿಗೆ ಮಾತ್ರ ಸಲ್ಲಲ್ಲ, ರಾಯರೊಳಗಡೆ ಇರುವಂತಹ ರಾಮ, ಕೃಷ್ಣ, ಹನುಮ, ಶ್ರೀನಿವಾಸ ದೇವರು ಎಲ್ಲರಿಗೂ ಕೂಡ ಹೋಗಿ ತಲುಪುತ್ತೆ. ಇವತ್ತಿಗೂ ಕೂಡ ನಮ್ಮ ಕಷ್ಟಗಳನ್ನ ಬಗೆಹರಿಸ್ತಿರುವಂತಹ ರಾಯರು ಭಗವಂತನಿಗೆ ತುಂಬ ಅಂದರೆ ತುಂಬ ಹತ್ತಿರದಲ್ಲಿದ್ದಾರೆ. ಸ್ಪಷ್ಟತೆ ಅನ್ನೋದೇ ಇರಲ್ಲ ನಿಮ್ಮ ವಿಚಾರದಲ್ಲಿ. ಇವತ್ತೊಂದು ಹೇಳ್ತೀರಾ, ಇದನ್ನೆಲ್ಲ ತಿಳ್ಕೊಂಡಿಲ್ದೇ ಇರೋ ನೀವು ಇನ್ನೊಂದೆರಡು ತಿಂಗಳಾದ್ಮೇಲೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ರೀತಿ ಜನರಿಗೆ ತಿಳಿಸ್ತೀರಾ. ನಿಷ್ಠೆ, ಶ್ರದ್ಧೆ, ಭಕ್ತಿ ಇರೋ ಕಡೆ ರಾಯರಿರ್ತಾರೆ ಹೊರತು ವ್ಯೂಸು, ಸಬ್ಸ್ಕ್ರೈಬರ್ಸು, ಲೈಕ್ಸ್ ಅಲ್ಲ. ಹಾಗೆ 2 ತಟ್ಟೆ ಹಣ್ಣು, ಚಾಕ್ಲೇಟ್ನ ನಾನೇ ಇಟ್ಟು ಪೂಜೆ ಮಾಡೋದು, ಬೇರೆ ಯಾರೂ ಅಲ್ಲ.
ಬೇರೆ ಯಾರಿಗೂ ಕೂಡ ನಾನು ಚಾಕ್ಲೇಟ್ ಇಟ್ಟು ಪೂಜೆ ಮಾಡಿ ಅಂತ ಇದುವರೆಗೂ ಕೂಡ ನಾನು ಹೇಳ್ಕೊಟ್ಟು ಇಲ್ಲ. ಅದು ಅವರವರ ಭಕ್ತಿ, ಅವರವರ ಭಾವಕ್ಕೆ ಬಿಟ್ಟಿದ್ದು. ಅಷ್ಟೂ ಕೂಡ ಅರ್ಥ ಆಗದೆ ದೇವ್ರ ಮುಂದೆ ಇಟ್ಟಿರೋ ತಟ್ಟೆಗೂ ಕೂಡ ದೃಷ್ಟಿ ಹಾಕಿ ಆ ತಟ್ಟೆನೂ ಕೂಡ ಮಾತಾಡ್ತಿರಲ್ಲ, ನಿಮ್ಮಲ್ಲಿ ಎಂಥ ಭಕ್ತಿ ಎದ್ದು ಕಾಣಿಸ್ತಿದೆ ಅಂದರೆ ಹೇಳೋದಕ್ಕೆ ಅಸಾಧ್ಯ. ನನಗೆ ಅರಗಿಸ್ಕೊಳ್ಳೋದಕ್ಕಾಗಲ್ಲ. ಹಣ್ಣಿಟ್ಟಿರೋ ತಟ್ಟೆಗಳನ್ನ ಲೆಕ್ಕ ಹಾಕ್ತೀರಾ ಅಂದರೆ ಕೊಡಿ, ನೀವೂ ಕೊಡಿ, ನೀವೂ ಕೂಡ ಮಾಡಿ ರಾಯರಿಗೆ. ಯಾರು ಬೇಡ ಅಂತ ಹೇಳಿರೋದು? ಯಾವ ಶಾಸ್ತ್ರ ಬೇಡ ಅಂತ ಹೇಳಿರೋದು? ನನ್ನಿಷ್ಟ, ನಾನು ಕೊಡ್ತಿದ್ದೀನಿ, ರಾಯರು ಅದನ್ನು ಒಪ್ತಿದ್ದಾರೆ. ಅದನ್ನೆಲ್ಲ ನೀವು ನೋಡಿಕೊಂಡು ಈ ರೀತಿ ಎಲ್ಲ ಅದನ್ನು ಡಿಸ್ಕಸ್ ಮಾಡ್ತಿರಲ್ಲ, ನಿಜವಾಗ್ಲೂ ಬಿಲೀವ್ ಮಾಡೋಕ್ಕಾಗಲ್ಲ ನಿಮ್ಮ ಭಕ್ತಿ ಹೇಗಿದೆ ಅಂತ. ಹಾಗೆ ನಾನು ಗುರುಸ್ತೋತ್ರನ ಬೇರೆಯವ್ರಿಗೂ ಕೂಡ ಹೇಳ್ಕೊಡ್ತಿರೋದು ಯಾಕೆ ಗೊತ್ತಾ? ಇವತ್ತು ನಾನು ಈ ರೀತಿ ಇರೋದಕ್ಕೆ ಕಾರಣ ನನಗೆ ರಾಯರು ಹೇಳ್ಕೊಟ್ಟಿರುವಂತಹ ಗುರುಸ್ತೋತ್ರ. ರಾಯರೇ ಸ್ವತಃ ಕಲಿಸಿದ್ದಾರೆ ಇಂಡೈರೆಕ್ಟ್ ಆಗಿ ಅನ್ನೋದನ್ನು ನಾನು ವಿಡಿಯೋಗಳನ್ನ ಎಲ್ಲ ತಿಳ್ಕೊಂಡಿರೋ ನೀವು ಹೋಗಿ ಫ್ರೀ ಆದಾಗ ನೋಡಿ, ನಾನು ಹೇಗೆ ಗುರುಸ್ತೋತ್ರನ ರಾಯರಿಂದ ಕಲಿತೆ ಅಂತ. ನಾನೇನು ಬೇರೆಯವ್ರಿಗೆ ದರೋಡೆ ಮಾಡಿ, ಕಳ್ತನ ಮಾಡಿ, ಅಥವಾ ನಾನು ಆ್ಯಡ್ಸ್ ಕೊಡ್ತೀನಿ ನನಗೆ ದುಡ್ಡು ಕೊಡಿ, ನಾನು ವಿಡಿಯೋ ಮಾಡ್ತೀನಿ ನನಗೆ ಆ್ಯಡ್ಸ್ ಹಾಕಿ, ಅಥವಾ ನನಗೆ ಆ್ಯಡ್ಸ್ ಹಾಕ್ಕೊಂಡು ನಾನು ವಿಡಿಯೋ ಮಾಡ್ತೀನಿ ಅಂತ ಎಲ್ಲೂ ಕೂಡ ಯಾರಿಗೂ ಕೂಡ ನಾನು ಪ್ರಮೋಟ್ ಮಾಡ್ತಿಲ್ಲ. ನಾನು ಮಾಡ್ತಿರೋದು ಗುರುಸ್ತೋತ್ರ ಅಂತ ಇದೆ, ಅದನ್ನು ಹೇಳಿ, ಅದನ್ನು ಹೇಳೋದ್ರಿಂದ ನಿಮ್ಮ ಬದುಕು ಬಂಗಾರದ ರೀತಿ ಆಗುತ್ತೆ, ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಅದಕ್ಕೆ ಕಾರಣ ಕೂಡ ಇದೆ, ನನಗೆ ಒಳ್ಳೆಯದಾಗಿದೆ. ಆ ಕಾರಣಕ್ಕೆ ನಾನೊಂದು 4 ಜನಕ್ಕೆ ಇದನ್ನು ಕಲಿಬೋದು ಅಂತ ಸಜೆಸ್ಟ್ ಮಾಡಿದ್ದೀನಿ ಹೊರತು ಕಲೀಲೇಬೇಕು ಅಂತ ನಾನು ಎಲ್ಲೂ ಕೂಡ ಆರ್ಡ್ರ್ ಮಾಡಿಲ್ಲ. ಗುರುಸ್ತೋತ್ರದ ಬಗ್ಗೆ ಇನ್ನೊಂದು ಸಲ ಮಾತಾಡೋದಕ್ಕೂ ಮುಂಚೆ ನೀವು ಕನ್ಫರ್ಮ್ ಮಾಡ್ಕೋಬೇಕು, ಮಂತ್ರಾಲಯಕ್ಕೆ ಹೋಗಿ ಕನ್ಫರ್ಮ್ ಮಾಡ್ಕೋಬೇಕು, ಯಾಕೆ ಗುರುಸ್ತೋತ್ರನ ಹೆಣ್ಮಕ್ಳು ಹೇಳಬಾರ್ದು ಅಂತ ಕನ್ಫರ್ಮ್ ಆದಮೇಲೆ ಮಾತಾಡಬೇಕು. ಅಲ್ಲಿವರೆಗೂ ಏನಾದರೂ ಗುರುಸ್ತೋತ್ರದ ಬಗ್ಗೆ ಆಗಲಿ, ನನ್ನ ವಿಡಿಯೋಗಳ ಬಗ್ಗೆ ಆಗಲಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ನನ್ನ ವಿಡಿಯೋಗಳನ್ನ ದಯವಿಟ್ಟು ನೋಡೋದಕ್ಕೆ ಹೋಗಬೇಡಿ. ಇದಿಷ್ಟೇ ಕಾರಣ ಯಾಕೆ ನೋಡಬಾರ್ದು ಅಂತ ಹೇಳೋದಕ್ಕೆ. ಅದೇನೋ ಹೇಳಿದ್ರಲ್ಲ ಸಣ್ಣ ಬುದ್ಧಿ ಅಂತ, ಆ ಸಣ್ಣ ಬುದ್ಧಿ ರಾಯರಿಗೆ ಇಟ್ಟಿರುವಂಥ ಹಣ್ಣುಗಳ ತಟ್ಟೆ ಲೆಕ್ಕ ಹಾಕೋ ನಿಮ್ಮಲ್ಲಿದೆ ಹೊರತು ನನಗಂತೂ ಇಲ್ಲ. ಸೈರಣೆ ಏನಕ್ಕೋಸ್ಕರ ನಾನು ಸೈರಣೆ ಅನ್ನೋದನ್ನ ಕಲಿಬೇಕು? ನೀವಂಥ ಸಾಧನೆ ಏನು ಮಾಡಿದ್ದೀರಾ ನಿಮ್ಮನ್ನು ನೋಡಿ ಸಹಿಸ್ಕೊಳ್ಬೇಕು ಅಥವಾ ಇನ್ನೊಂದು ಹೊಟ್ಟೆ ಉರಿ ಪಡಬೇಕು ಅನ್ನೋದಕ್ಕೆ? ನಾರ್ಮಲ್ ಆಗಿ ನೀವು ಒಬ್ಬರು ಭಕ್ತರು, ಸಾಧಾರಣವಾಗಿ ನಾನೂ ಕೂಡ ಒಬ್ಳು ಭಕ್ತರು. ಆದರೆ ಭಗವಂತನ ಅನುಗ್ರಹ ನಿಮಗೆ ಬೇರೆ ರೀತಿ ಇದೆ, ನನಗೆ ಬೇರೆ ರೀತಿ ಇದೆ. ಅದನ್ನು ಬಿಟ್ಟು ಹಾರಾಡ್ತಾರೆ, ಸೈರಣೆ ಇರೋದಿರಬೇಕು. ಏನು ಸೈರಣೆ? ನನಗಿರೋಷ್ಟು ಸೈರಣೆ ನಿಮಗಿದೆಯಾ? ಅಂತೂ ರಾಯರ ಮುಂದೆ ಪೂಜೆಗೆ ಅಂತ ಇಟ್ಟಿರೋ ತಟ್ಟೆಗಳಲ್ಲಿ ಯಾವ ಹಣ್ಣುಗಳು ಇಟ್ಟಿದ್ದೀವಿ, ಎಷ್ಟು ತಟ್ಟೆಗಳನ್ನ ಇಟ್ಟಿದ್ದೀವಿ, ಅವ್ರಿಗೆ ಚಾಕ್ಲೇಟ್ ಇಟ್ಟಿದ್ದೀವ ಅಥವಾ ಬೇರೆ ನೈವೇದ್ಯಗಳನ್ನ ಇಟ್ಟಿದ್ದೀವ ಅಂತ ನೋಡಿ ಲೆಕ್ಕ ಹಾಕಿ ನಿಮ್ಮ ಸಣ್ಣ ಬುದ್ಧಿ ಎಂಥದ್ದು ಅಂತ ತೋರಿಸ್ಕೊಟ್ಬಿಟ್ರಿ. ಎಲ್ಲರಿಗೂ ರಾಯರು ಕಾಪಾಡಲಿ, ರಾಯರು ಎಲ್ಲರನ್ನೂ ಕೂಡ ನಿಮ್ಮನ್ನೂ ಕೂಡ ಒಳ್ಳೆ ದಾರಿಗೆ ತರಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.